ನೋಡಿ ಮಗ, ಬುಟ್ಟಲ್ಲ ಅವನ್ನ. ಎಲ್ಲ ನೋಡು, ತಿರುಗ್ ಬಂದ್ನ ಕಿತ್ತೋದ್ ನನ್ನ ಮಗ. ಬರ್ಲಿ ಬರ್ಲಿ ಸುಮ್ಕಿರ, ಅದು ಎಲ್ಲೋಗಿದ ನೋಡ್ತೀನಿ ನಾನುವೇ. ಬರ್ಲಿ ಸುಮ್ಕಿರು, ಅವ್ನಿಗೆ ಯಾವ ಕೆಲಸ ಮಾಡ್ಬೇಕು ಅಂತ ನನ್ಗೆ ಗೊತ್ತು ಸುಮ್ಕಿರಿಗ. ನಾನು ಓಲಿ ಓಲಿ ಅನ್ಕೊಂಡು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದೆ. ಇನ್ಮೇಲೆ ನೋಡ್ಕೊನ್ನ ಆ ನನ್ನ ಮಗನಿಗೆ ಯಾವ ಥರ ಬುದ್ಧಿ ಕಲಿಸ್ತೀನಿ ಅಂದ್ಬಿಟ್ಟು. ಏನು ಅನ್ಕೊಟ್ಟು ಆಟ ಆಡಕ್ ಬಂದ ಅವನು? ಅಲ್ಲ, ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ದ. ಕಳಿಸಿದ್ರೆ ಒಂದು ಫೋನ್ ಇಲ್ಲ ಏನಿಲ್ಲ, ಫೋನು ಸ್ವಿಚ್ ಆಫ್ ಮಾಡ್ಕೊಂಡು ಕಿತ್ತೋದ್ ನನ್ನ ಮಗ. ಅದು ಎಲ್ಲೋಗಿದ ಅವನು? ಮನೆಗೆ ಬಂದ್ರೆ ಅವ್ನು ಸೇರ್ಸಕ್ಕೂ ನಾನು ಬರಲ್ಲ, ಕಳಿಸ್ತೀನಿ ಅವನ್ನ. ಅವ್ನ ಗಂಡ ಅಂತ ಇರೋದು ಬೇಡ ಅವನು. ಲೋಪ ನನ್ನ ಮಗ, ಕಿತ್ತೋದ್ ನನ್ನ ಮಗ. ಏನು ಅನ್ಕೊಬಿಟ್ಟಿದ್ದಾನು ಅವನು? ಹೋದಾಗ ಹೋಗತ್ತೆ, ಬರಕ್ ಬಾಕತ್ತೆ ಅನ್ನಕ್ಕೆ ಇಲ್ಲಿ ನಮಗೆ ನಾನೇ ಬರ್ಬೋದು ನಾನು ಇರ್ಸ್ಕೊಳಕ್ಕೆ. ಕಳ್ಸು ಕಳ್ಸು, ಅವನು ಮಗಿನ ಜೊತೆ ಮಾಡಿ ಕಳ್ಸು. ಏನ್ ಮಾಡಕ್ ಅವ್ರು? ಭೂಮಿಗೆ ಬಾರವಾಗಿ ಇಟ್ಟು ದಂಡವಾಗಿ ನನ್ನ ಮಗನಿಗೆ ಇಟ್ಟಾಕ ಕುತ್ಕೊಂಡಿಯಾ? ಆ ಅವತ್ತು ನೋಡಿದ್ರೆ ಆ ಒಂದು 3-4 ದಿವಸ ಓಡೋದ ವೇಣು ಕರ್ಕೊಂಡು ಕರ್ಕೊಂಡು ಹೋಗೇ ಇಲ್ಲ ಅನ್ಕೊಂಡು ಬಂದ. ಈಗ ಏನಾರು ಬಂದ್ಗೆಂದ್ರೆ ಮಾತ್ರ ನಿನ್ನ ಮನೆ ಸೇರಿಸ್ಬಿಡ ನೀನು. ಓಡ್ಸು ಮನೆ ಹಚ್ಕೆ ಅವನ್ನ. ಅವ್ನ ಜನ್ಮಕ್ಕೆ ಬೆಂಕಿ ಅವನ್ನ. ಅವನ ಯಾವ ಮನ್ಸುಕುಲ ಅವನು. ಅವನು ಬೇರೆ ದೊಡ್ಡ ಬೆಸ್ತಂತ ಮನೆ ಒಳಗೆ ಬೇರೆ ಇಸ್ಕೊತಾರೆ ಕತೆ. ಅವ್ನ ಬಾಯಲ್ಲಿ ಮುನ್ನಾಕ ನಿನ್ನ ತಲೆ ಮೇಲೆ ನಾಳೆ ಚಪ್ಪಲಿ ಕಲೆ ಅಲ್ದೆ ಕತೆ. ಬಂದ್ರೆ ಮಗ ನೀನ್ ಬೇಜಾರ್ ಮಾಡ್ಕೊಬೇಡ, ಉಗ್ದು ಓಡ್ಸಿಗ. ಇನ್ನೇನು ಬರ್ಲು ಬರ್ಲು ರೆಡಿ ಮಾಡ್ಕೊಂಡು ಸುಮ್ಕಿರು. ಬರ್ಲಿ ನನ್ನ ಮಗ, ಬಿಟ್ಟು ಕಳ್ಸಿನಾಕ. ಇನ್ಯಾಕ ನಮ್ಮ ಮನೆ ಒಳಗೆ ಬಂದನು? ಬರ್ದಾನೆ ಹಂಗೆ ಹೊಂಟವರು ಬಚಾವನು. ತಿರ್ಗಾ ಬಂದಿದ್ರೆ ಮಾತ್ರ ಅವ್ನಿಗೆ ಸರಿಯಾದ ಕೆಲಸ ಮಾಡ್ತೀನಿ. ಅರ್ಧ ಗಂಟೆಲಿ ಹೋಗಿ ಹಾಸ್ಪಿಟಲ್ ತೋರ್ಸ್ಕೊ ಬರ್ತೀನಿ ಅಂತ ಹೋದನು. ಸಂಜೆ ಆದ್ರೂ ಇನ್ನೂ ಬಂದಿಲ್ಲ ನೋಡು. ಕಿತ್ತೋ ನನ್ನ ಮಗ ಎಲ್ಲೋಗಿದಾನು? ಎಲ್ಗೋಗಿದೆ? ಗಂಟೆ ಏನು ಕೆಲಸ ಅವ್ನಿಗೆ? ಕಾಣಕ ನಾವು ಅದೇನು ಕೆಲಸ ಕಡ್ದು ಕಟ್ಟಿ ಆಗ್ತಿದ್ದಾನು, ಅದೇನು ಕಡಿತಾ ಕೂತಿದ್ದಾನೆ ಯಾರು ಗೊತ್ತು? ಉರ್ವ ಒಂದೊಂಥರ ಒಂದೊಂಥರವ ನೀಗೆ ತೆಗ್ ಬೆಂಕಿಕ ಥೂ ತೊಡಗಲ್ ನನ್ನ ಮಗ. ಅದೇಲ್ ಕುಂತಿದ್ನೋ. ನನ್ನ ಮಗಳು ಭಾಳ ನ್ಯಾಯ ಮಾಡ್ಬಿಟ್ಟೆ ದರ್ದ್ರ ನನ್ನ ಮಗ. ಬದ್ಲಿ ಸುಮ್ಕಿರು, ನಿನಗಿಂತ ಹೆಚ್ಚಾಗಿ ನಾನೇ ಮನೆ ಒಳಗೆ ಸೇರ್ಸಕ್ಕಿರಕತ್ತೆ ಅವನ್ನ. ಬರ್ಲಲ್ಲ ಹೊಡೆದು ಓಡಿಸ್ತೀನಿ ಅವನ್ನ. ಅವನು ಬೇರೆ ಮನೆ ಒಳಗೆ ಕುಣ್ಸ್ಕೊಂಡು ಕುತ್ಕೊಳ್ಳಿ ಅವನ್ನ. ಅವ್ನು ಹೇಗೆ ತೆಗಿಸ್ ಬೆಂಕಿ ಇಕ್ಕ ಅವನ್ನ. ಒತ್ತಾರೆ ಒಟ್ನ ಅಂದ್ಬಿಟ್ಟು ಒದ್ದಾಡ್ದಾರ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕಳ್ಸಿದ್ರೆ ಇನ್ನೂ ತಿರುಗಿ ಬರ್ನಿಲ್ಲ ಅವನು. ಅವನ್ನ ಕಾಯ್ಕೊಂಡು ಕುತ್ಕೊಳಕದ ನಿಮಗೆ ಏನು ಮಗಿನೈತಿ ಬಾ ಅಂತಾನ ಮಾಡ್ಕೊಂಡು ಕುತ್ಕೊಳ್ಳೋದನಕ್ಕೆ ಕಾಯ್ಕೊಂಡು ಬೇರೆ ಕುತ್ಕೊಂಡಾರ ಅವನ್ನ. ಕಾಯ್ಕೊಂಡು ಕುತ್ಕೊಂಡಾರ ಅವನ್ನ ಉಗ್ದು ಓಡಿಸ್ತಾನೆ ಬಿಟ್ಟು ಉಂಕ ಸುಮ್ಕಿರವ. ಇನ್ನೇನು ಅವ್ನು ಬೇರೆ ಮನೆ ಒಳಗೆ ಇರ್ಸ್ಕೊಂಡು ಕುತ್ಕೊಂಡು ಬೇಡಕತ್ತೆ ಅವನು. ನನಗೆ ಅವ್ನು ಕೂಡ ಆಡಿ ಆಡಿ ಸಾಕಾಗದೆ. ಬೇಕಾದ್ರೆ ನಂಗೆ ಬೇಡವೇ ಬೇಡ ಅವನು. ನನ್ಗೆ ಬೇಡ ಅವನು. ಮೊದಲು ಮನೆ ಹಚ್ಕೊಡ್ಸದ. ಅವತ್ತು ನೋಡಿದ್ರೆ ಎಲ್ಲೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ, ಬೆಣ್ಣು ಪತ್ತಿಲ್ಲ ಅವನು ಪತ್ತಿಲ್ಲ. ಬಂದ್ಬಿಟ್ಟು ತಿರ್ಗವ ಹಂಗೆ ಹಿಂಗೆ ಅಂತ ಬಣ್ಣ ಕೊಡ್ತಾ ಕುತ್ಕೊಂಡು ನೀನು ಮಾನ ಮರ್ವದಿಲ್ಲ. ಸೀರೆ ತಂದ್ಕೊಟ ಅಂದ್ಬಿಟ್ಟು ಸೀರೆ ಹೋಲ್ಕೊಂಡು ನೀನು ನೀನು ನಿನ್ನ ಮಾತು ಕೊಡವ. ನೀನು ಹೆಂಗೆ ಗೊತ್ತಾ, ಏನಾರು ತಂದ್ಕೊಟ್ರೆ ನೀನು ಚಂದ ಅಂತೀಯೇ. ಅವ್ನು ಎಂತನೇ ಆಗಿರ್ಲಿ, ನಿನ್ಗೇನಾರು ತಂದ್ಕೊಟ್ರೆ ಅವನೇ ಸರಿ ಅಂತೀಯ. ಸುಮ್ಮನಿರವ, ಸುಮ್ಮನಿರು, ಸುಮ್ಮನೆ ಯಾಕೆ ಮಾತಾಡಿಯೇ ಸುಮ್ಮನೆ? ಅದೇ ನಿನ್ನ ಭಾಗ ನೋಡೋಗು ನೀನು. ನಿನ್ಗೆ ಆಯ್ಕಿರಕತ್ತೆ ನಿನಗೆ. ನಿನ್ನಿಂದನೇ ನನ್ನ ಜೀವನ ಹಾಳಾಯ್ತು. ನಾನು ಅವತ್ತೇ ಬಡ್ಕೊಂಡೆ, ನಂಗೆ ಬೇಡ, ಒಬ್ಬನ ಕಟ್ಕೊಂಡು ಉಂಡಿರೋದೇ ಸಾಕು, ಅನ್ಭವಿಸಿರೋದೇ ಸಾಕು. ಈಗ ಇನ್ನೊಬ್ಬನ ಕಟ್ಕೊಂಡು ಬೇರೆ ಅನ್ಭವಿಸೋಣ, ನಂಗೆ ಬೇಡ ಕಣವ, ನನಗೆ ಎರಡನೇ ಮದುವೆ ಅಂತ ಬಡ್ಕೊಂಡೆ. ನನ್ನ ಮಾತು ಕೇಳಲಿಲ್ಲ ನೀನು. ದುಡ್ಡಾಸೆಗೆ ದುರಾಸೆಗೆ ಇವತ್ತು ನನ್ನ ತಲೆ ಮೇಲೆ ಚಪ್ಪಲಿ ಕಲೆ ಎಳ್ದ್ಬಿಟ್ಟೆ ನೀನು. ನಿನ್ನ ಮಾತು ಕಟ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡೆ ನಾನು. ಕಂಡಿದ್ನ ಕಂಡಿದ್ನವ ನಾನು ಈ ಥರ ಮಾಡ್ತಾನೆ ಕಿತ್ತೋದ್ ನನ್ನ ಮಗ ಅಂತ ಕಂಡಿದ್ನ ಹೇಳು? ಏನು ಒಳ್ಳೇದಾಲಿ ಅಂತಾನೆ ಮಾಡಿದ್ ನಾನುವೇ, ಹಾಳಾಲಿ ಅಂತ ಮಾಡಿಲ್ಲ ನಾನು. ಇವನು ಈ ಬುದ್ಧಿ ಕಲ್ತಾನಂತೆ ಯಾರು ಗೊತ್ತು? ಗೊತ್ತಿದ್ದಿಲ್ಲ ತಾನೇ. ಇನ್ಮೇಲಂತೂ ನನ್ನ ಮನೆ ಒಳಗಿರೋದು ಬೇಡ ಅವನು. ಬೇಡ ಕಣವ ಅವನು. ಏನು ಮಾಡಕ್ಕ ಅವನು? ಏನು ಮಾಡಕ್ಕ ಅವನು? ಅಲ್ಲಿ ಬುಣ್ಣಾಕ ಅವನ. ಅವನಿಂದ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಬೇಡಕದ್ ಬಿಡು. ಅಲ್ಲ, ವಾತಾರ ಹಿಂಗೋಗಿ ಹಿಂಗೆ ಬರ್ತೀನಿ ಅಂದ. ಬರೀ ಗಂಡಸ್ರು ನೋಡೋ ಡಾಕ್ಟರ್, ಅದು ಯಾವ ಡಾಕ್ಟರ್ ಅವನು? ಆ ಹೆಂಗಸ್ರು ನೋಡ್ದಾನೆ, ಬರೀ ಗಂಡಸ್ರು ಮಾತ್ರ ನೋಡೋ ಡಾಕ್ಟರ್ ಅಂತೆ. ಏನು ರೋಗ ಬಂದಿದೆ ಇವನಿಗೆ? ಹೋಗೋರಾಗ ಹೊತ್ಕೊಂಡು ಹೋಗೋರಾಗ ಹೊಟ್ಟೆ ನೋವಿಗೆ ಬೇರೆ ಡಾಕ್ಟರ್ಗಳು ನೋಡಕ್ಕಿಲ್ಲ ಅಂತ ಅಂದಾರ? ಆ ಹೇಳು, ಎಷ್ಟು ಕೋಪ ತಕ್ಕಿಲ್ಲ ಮತ್ತೆ? ಅಯ್ಯ, ನನ್ನ ಮಗನ ನಾಟಕನ ಹಾಕು. ಅದೇ ಅವಳು ನೋಡಕ್ ಹೋಗಿದ್ದಾನೆ ಯಾರು ಗೊತ್ತು? ಇವನೇ ಸಾಮಾನ್ಯ ನನ್ನ ಮಗ ಅನ್ಕಬೇಡ.
ಇವನ ಹಬ್ಬಂಗೆ ಸಪ್ರೇಟಾಗಿ ಡಾಕ್ಟರ್ ಅವ್ರೆ. ಇವನು ದೊಡ್ಡ ಇವನಲ್ವ, ಅದಕ್ಕೆ ಜನ್ಮಕ್ಕೆ ಬೆಂಕಿ ಅಕ್ಕ. ಇನ್ ಸರಿಯಾಗಿದೆ, ಎಲ್ಲ ಸರಿಯಾಗಿರೋದು ನಿನ್ನಿಂದನೇ. ಏನಾರು ಒಂದು ತಂದ್ಕೊಟ್ರೆ ಸಾಕು, ಅವನ್ನೇ ಸರಿ ಸರಿ ಅಂತೀಯ ನೀನು. ಇಲ್ಲಾಂದ್ರೆ ಅವ್ನ ಎಷ್ಟು ಬುದ್ಧಿ ಕಲ್ಸ್ಬೋದಾಗಿತ್ತು ಗೊತ್ತಾ ಮಗ? ಅವನ್ನ ಹೇಳ್ಬಿಡು, ನಾವೆಲ್ಲ ಕೇಳ್ಕೊಂಡು ನೀನು ಯಾವ ಆಫೀಸ್ ಕೆಲ್ಸಕ್ಕೆ ಹೋಗೋದು ಬೇಡ. ಹೊಲ್ ತಕ್ಕೊಂಡು ಆರಂಭ ಮಾಡೋದಿದ್ರೆ ಮಾಡ್ಬೋದು, ಇಲ್ವಾ ನೀನು ನಮ್ಮ ಮನೆ ಒಳಗೆ ಇರಂಗಿಲ್ಲ, ನೀನು ಎಲ್ಲಿಗೂ ಹೋಗಂಗಿಲ್ಲ. ನಾವು ಹೇಳ್ದ ಕೇಳ್ಕೊಂಡು ನಮ್ಮ ಜೊತೆ ಇದ್ರೆ ಇರಬೇಕು. ಹೊಲ್ ತಗೋಬೇಕಿಲ್ಲ, ಮನೆಗೆ ಬರಬೇಕು, ನಮ್ಮ ಜೊತೆ ಬರಬೇಕು. ನೀನೇ ತಿರ್ಗಾಡ್ಕೊಂಡು ಕರ್ಕೊಂಡು ನೋಡಿ ಹೊಲ್ತಕ್ಕೆ. ಏನಾರು ಒಂದು ಆರಂಭ ಮಾಡಲಿ, ಏನಾರು ಒಂದು ಏನೋ ಒಂದು ಮೆಣಸಿಗೆ ಏನೋ ಒಂದು ಬೆಳೀಲಿ ಮಾಡು. ಟಮಟೆನೋ ಅದೋ ಇದೋ ಏನಾರು ಹಾಕ್ಲಿ, ಬೆಳಿಲಂತೆ, ಆರಂಭ ಮಾಡ್ಲಂತೆ. ಅವನ ಆಫೀಸ್ ಕೆಲ್ಸಕ್ಕೆ ಕಳ್ಸ್ಕೊಂಡು ಕಳ್ಸ್ಕೊಂಡು ಕುತ್ಕೊಂಡ್ರ ಮೇಲೆ ಅಲ್ಲಿ ಮಾಡ್ತಾನೆ ಸರಿಯಾದ ಕೆಲಸ ಅವ್ನು ನಮಗೆ. ನನ್ನ ಮಗ ಸಾಮಾನ್ಯ ನನ್ನ ಮಗನ ಅವನು. ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಅವನ ನಂಬ್ಕೊಳಕಾಕಿಲ್ಲ ಮಗ. ಯಾವುದೇ ಕಾರಣಕ್ಕೂ ಅವನ ಇದ್ರೆ ಇರ್ಲಿ, ಇಲ್ವಾ ಹೊಟ್ಟೋಲಿ. ಇರ್ತೀನಿ ಅಂದ್ರೆ ಆರಂಭ ಮಾಡ್ಕೊಂಡು ನೀನು ಎಲ್ಲ ಕೇಳ್ಕೊಂಡು ಇದ್ದಾನೆ ಇಲ್ವಾ ಕೇಳು, ಸರಿಯಾ? ಅವನೇನು ಮಾಡಕ್ ಮನೆ ಒಳಗಿಸ್ಕೊಂಡು ಸುಮ್ಕಿರವ. ಅವನಿಂದ ಏನೋ ಆದಾಯ? ನನ್ನ ಮಗನಿಂದ ನೆಮ್ಮದಿಲ್ಲ ನಮಗೆ, ಸುಮ್ಮನೆ ತಗೆ. ಅವ್ನು ಏನು ಮಾಡಕ್ ಅವನು ಬೋಲಿ ಸುಮ್ಕಿರ್ ಕಡ್ದಿ ತಗೆ ತೊಲ್ಗೋಲಿ ಅಂತೆ. ಅವ್ನು ಏನು ಮಾಡಕ್ಕೆ ಇಲ್ಲಿ ತೊಡಗಲ್ ಬಾಯಲ್ಲಿ ಮುಣ್ಣಾಕ ಅವನ. ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಕಂದರು. ಅವ್ನು ಬೇರೆ ಮನೆ ಒಳಗೆ ಬೇರೆ ಕುಣ್ಸ್ಕೊಂಡು ಕೂತ್ಕೊಳ್ವೆ ಕಿತ್ತೋದ್ ನನ್ನ ಮಗನ. ಯಾವ ಥರ ಆಡ್ದ, ಯಾವ ಥರ ಆಡ್ದ, ನಾಚಿಕೆ ಮಾನ ಮರುವದಿ ಒಂದು ಇಲ್ಲ ಕಂದ್ಬಿಡು. ಮಾನ್ಗೆಟ್ಟವ್ನು ಮಾನ್ಗೆಟ್ಟವ್ನು ಕಣ.
ಮೀನಾಕ್ಷಿ ಅವರೇ, ಅತ್ತೆಮ್ಮ, ಏನು ಮಾಡ್ತಾ ಇದ್ದೀರಾ?
ಆ, ಏನ್ ಮಾಡಾರು? ಎಲ್ಗೋಗಿದೆ ನೀನು?
ಯಾಕೆ ಯಾಕೆ ಮೀನಾಕ್ಷಿ ಅವರೇ, ಏನಾಯ್ತು? ಯಾಕೆ ಹಿಂಗೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ? ಅತ್ತೆಮ್ಮ, ಏನಾಯ್ತು ಅತ್ತೆಮ್ಮ?
ನಿನ್ನ ಅಕ್ಕಿ ಬೆಂಕಿ ಕನೀನ ಎಲ್ಲಿಗ್ಲ ಹೋಗಿದೆ? ಎಲ್ಲಿ ಹೋಗಿದೆ ನೀನು? ವಾತಾರ್ಲೆ ಹೋಯ್ತೀನಿ ಅನ್ಬಿಟ್ಟು ಹೋದ ನೀನು ಎಲ್ಲಿ ಹೋಗಿದೆ ಅಂತ?
ಅಯ್ಯೋ, ಹೇಳಿಲ್ವಾ ಹೊಟ್ಟೆ ನೋವಿತ್ತು, ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂದ್ಬಿಟ್ಟು.
ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಅನ್ಬಿಟ್ಟು ಹೋದನು. ಇಷ್ಟೊತ್ತಾಗದ ಈ ಸಂಜೆ ಹೊತ್ತು ಬಂದಿದೆಯಲ್ಲ, ಎಲ್ಲಿ ಹೋಗಿದೆ ವಾತಾರಿಂದವ? ಅವಳೆ ಅವಳು ನೋಡಕ್ ಹೋಗಿದೆ.
ಅತ್ತೆಮ್ಮ, ಏನು ಹಿಂಗೆ ಮಾತಾಡ್ತಾ ಇದ್ದೀರಾ? ನೋಡಿ ಮೀನಾಕ್ಷಿ ಅವರೇ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ?
ಏಯ್, ಹೋಗ ಆಚೆಗೆ, ಹೋಗ ಆಚೆಗೆ, ಮನೆ ಆಚೆಗೆ ಅಂತ.
ಮೀನಾಕ್ಷಿ ಅವರೇ, ಏನು ಹೇಳ್ತಾ ಇದ್ದೀರಾ? ನೋಡಿ ಮೀನಾಕ್ಷಿ ಅವರೇ, ನೋಡಿ, ಈ ಥರ ಎಲ್ಲ ಮಾತಾಡಿ ಮನ್ಸಿಗೆ ನೋವು ಕೊಡಬೇಡಿ. ನಾನು ಎಷ್ಟು ಇಷ್ಟಪಡ್ತೀನಿ ನಿಮ್ಮನ್ನ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್.
ಇಷ್ಟಪಡ್ತಾನೆ ಇಷ್ಟವಾ ಅಕ್ಕೆ ಅವೇನ್ ಕರ್ಕೊಂಡು ಓಡೋಗಿದ್ದು.
ಅತ್ತೆಮ್ಮ, ನೋಡಿ, ಚೆನ್ನಾಗಿರೋ ಜೀವನ, ನಮ್ಮ ಸಂಸಾರ ಹಾಳು ಮಾಡಕ್ ಬರ್ಬೇಡಿ ನೀವು. ನಮ್ಮ ಸಂಸಾರದೊಳಗೆ ತಲೆ ಹಾಕ್ಬೇಡಿ ನೀವು.
ಓಲ ಮನೆ ದಚ್ಕೆ, ನಂದು ಮನೆ ಕತೆ, ನಿಮ್ಮ ಅಪ್ಪಂದಲ್ಲ. ಇವ್ರು ಅಪ್ಪ ಕಳ್ಸ್ಕೊಟ್ಟಾರ ಮನೆಯ ತಿಗ ಮುಚ್ಕೊಂಡು ಹೋಲ. ನೀನು ಹೇಗೈತೆಯ? ಆ ಸೀರೆ ತಕೊಟ್ಟಾಗ ನೋಡ್ದೆ ಕತೆ, 12,000 ತಂದು ಕೊಡ್ತಂದೀನಿ ಅಂದ. ಒಂದೇ ಸತಿಗೆ ಎಲ್ಲ ಇದಾಯ್ತು. ಬಾಯ್ ಕುತ್ಕೊ, ಬಾಯ್ ಮುಚ್ಕೊಂಡು ನೀನು ಸೀರೆ ಸುದ್ದಿ ಎತ್ಕಿತ್ಬೇಡ ಇನ್ನೊಂದ್ಸತಿ. ನಡಿ ಮನೆ ದಚ್ಕೆ, ನಡಿ ಮನೆ ದಚ್ಕೆ ಅಂತ.
ಮೀನಾಕ್ಷಿ ಅವರೇ, ಪ್ಲೀಸ್ ಮೀನಾಕ್ಷಿ ಅವರೇ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ನೋಡಿ, ನಿಮ್ ಬಿಟ್ಬಿಟ್ಟು ನಾನು ಇರ್ತೀನಾ? ಪ್ಲೀಸ್, ನಾನು ಅರ್ಥ ಮಾಡ್ಕೊಳ್ಳಿ. ನಾನು ಎಷ್ಟು ಇಷ್ಟಪಡ್ತೀನಿ ಗೊತ್ತಾ?
ಇಷ್ಟು ಬೆಂಕಿ ಕ ಇವನು ಹೊಸಿ ಇಷ್ಟಪಡಕ್ಕೆ, ಇವನು ಹೊಸಿ ಇಷ್ಟಪಟ್ಟನ ಏನ್ ಅತ್ತೆ ಎರ್ತಿ ಅನ್ಬಿಟ್ಟು ಏನ್ ಜೀವ ಬಿಡ್ತಾನೆ. ನಿನ್ ಜನ್ಮಕ್ ಬೆಂಕಿ ಕಂದರು ಓಲ ಮುಚ್ಕೊಂಡು ನೀನ್ ಜಾಸ್ತಿ ಮಾತಾಡ ನೀನು. ಇಲ್ಲೇನ್ ಕೆಲಸ ನಿನ್ಗೆ? ಮನೆ ದಚ್ಕೋಲ ಕಾಡ್ದಿ ನೀನು. ಹೋಗ್ ಕಾಡ್ದಿ ಇರ್ಬೇಡ ಅವ್ನ್ಗಳಿಗೂ. ಎಲ್ಲಿ ಹೋಗಿದೆ ನೀನು ಹತ್ತರಿಂದವ? ಎಲ್ಲಿ ಹೋಗಿದೆ ಅಂತ ಅರ್ಧ ಗಂಟೆಗೆ ಬರ್ತೀನಿ ಅನ್ಬಿಟ್ಟು ಹೋದ ನೀನು. ಸಂಧಿ ಗಂಟೆ ಎಲ್ಲಿ ಹೋಗಿದೆ? ಈಗ ಆ ಟೈಮ್ ನೋಡು, ಆಲೆ ಎಷ್ಟೊತ್ತಾಗಿದೆ? 9 ಗಂಟೆ ರಾತ್ರಿ ಆಗದಲ್ಲ. ಎಲ್ಲಿ ಹೋಗಿದೆ ಇಷ್ಟೊತ್ತು ಗಂಟೆ? ಎಲ್ಲಿ ಹೋಗಿದೆ? ಅದ್ನೇಳು ನನಗೆ.
ಏನು ಮೀನಾಕ್ಷಿ ಅವರೇ, ನನ್ನ ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟು ನನಗೆ ಗ್ಲುಕೋಸ್ ಹಾಕಿದ್ರು.
ನೋಡು, ಅದೆಲ್ಲಿ ಚೂಜಿದ ನೋಡ್ನೆ ರೀ, ನೋಡೆ, ಚುಚ್ಚಿರೋದು ಚೂಜಿದ್ದು ಗುರ್ತಿರ್ತದ ನೋಡ್ನೆ.
ನೋಡಿ, ಅದು ಆ ಥರ ಗ್ಲುಕೋಸ್ ಅಲ್ಲ, ಕುಡಿಯೋ ಗ್ಲುಕೋಸು.
ಓಹೋ, ಕುಡಿಯೋ ಗ್ಲುಕೋಸ್ ಬೇರೆ ಬಂದಿದ್ದದ? ಚುಚ್ಬಿಟ್ಟು ಹಾಕ್ತಿದ್ರಿ ಕುಡಿಯೋದು. ಆಯ್ತು, ಮಾತ್ರೆ ಕೊಟ್ಟು ತೋರ್ಸು. ಚೀಟಿ ಚೀಟಿ ತೋರ್ಸು ಹಾಸ್ಪಿಟಲ್ದ. ಎಲ್ಲ ಚೀಟಿ, ಎಲ್ಲ ಚೀಟಿ ತೋರಿಸಿ ಮತ್ತೆ.
ಅಯ್ಯೋ, ಅದು ಚೀಟಿ ಏನಾಯಿತು ಅಂದರೆ, ಬಸ್ಸಲ್ಲಿ ಬರ್ತಾ ಇದ್ನಲ್ಲ, ಆವಾಗ ನನಗೆ ತಲೆ ಸುತ್ತಬಿಡ್ತು. ಮೆಡಿಸನ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಆವಾಗ ಅಲ್ಲೇ ಮಲಗಿದ್ನ, ಕವರ್ ಪಕ್ಕದಲ್ಲಿ ಇಟ್ಟಿದ್ದೆ ಒಂದು ಮೆಡಿಸನ್ಸ್ದು, ಅದನ್ನ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಓಹೋ ಹೋ ಹೋ ಹೋ, ಎಷ್ಟು ಮಟ್ಟ ಕತೆ ಹೇಳ್ತಾ ಇದ್ದಾನೆ ಬಾರಿ ಮುಣ್ಣಕವನ್ನ. ಓಲ ಓಲ ಮನೆ ಹಚ್ಕೆಲ, ಒಂದ್ ಗಳಿಗೂ ಇರ್ಬೇಡ. ಏಯ್, ನಡಿ ಮನೆ ಹಚ್ಕೆ, ನಡಿ ಅಂತ ಹೇಳ್ತಾರೆ ನಿನ್ಗೆ.
ನಾನು ಹೋಗಲ್ಲ, ನಾನು ಹೋಗಲ್ಲ.
ಹೋಯ್ಕಿಲ್ಲ, ಹೋಯ್ಕಿಲ್ವಾ, ಹೋಯ್ಕಿಲ್ವಾ? ನನ್ನ ಜೀವ, ನನ್ನ ಜೀವನ ಮಾಡ್ತಾಳೆ, ನನ್ನ ಜೀವನ ಮಾಡ್ತಾಳೆ. ಹೋಗು ಹೋಗು.
ಒಡಿನ ಆಯ್ಕೊಡಂಗೆ ನನ್ನ ಮಗನ್ಗೆ. ಅಲ್ಲ, 12,000 ರೂಪಾಯಿ ಸೀರೆ ಅನ್ಬಿಟ್ಟು ತಂದು ಕೊಟ್ಟವನೆ. 200 ರೂಪಾಯಿ ಕೊಟ್ಟಿದ್ದ, 300 ರೂಪಾಯಿ ಕೊಟ್ಟಿದ್ದ, ನೀರು ಹಾಕಿದ ತಕ್ಷಣ ಎಲ್ಲ ಬಣ್ಣ ಹೋಯ್ತು, ಸೋಕ್ಲಿಡ್ಕೊಂಡಾಗಾಯ್ತು. ಹೋಗು ಹೋಗಿ, ನಂಗಳು ನಿಂತ್ಕೊಂಡ ಹೋಯ್ತಾರ.
ಮೀನಾಕ್ಷಿ ಅವರೇ, ನನ್ಗೆ ಹೊಡೆದ್ಬಿಟ್ರಲ್ಲ ನೀವು. ಒಂದು ದಿನ ನನ್ಗೆ ಹೊಡೆದಿರ್ಲಿಲ್ಲ ನೀವು, ಇದೇ ಫಸ್ಟ್ ಹೊಡೆದಿದ್ದು.
ಹೂವಿನೇ ಮುಂಡೆ ಮಗನಿಗೆ, ದರ್ದ್ರ ಮುಂಡೆ ಮಗನಿಗೆ. ಆರ್ ಕಡೆ ಮುಂಗಡೆ ಜಾರ್ ಬೀಳಂಗ್ ಮಾಡ್ದಲ್ಲ, ಸೀರೆ ಹಾಕತ್ತಾರಲ್ಲ, ಅಚ್ಚುಕಟ್ಟಾಗಿರತ್ತಾರಿಲ್ಲ ನಿನ್ ಬಾಯಲ್ಲಿ ಮುನ್ನಾಕ. 100 ರೂಪಾಯಿ ಸೀರೆ ತಂದು ಕೊಟ್ಬಿಟ್ಟು 12,000 ರೂಪಾಯಿ ಸೀರೆ ಅಂದ ಮುಂಡೆ ಮಗ. ಎಷ್ಟು ಎಷ್ಟು ಆಡ್ಕೊಂಡಾರೋ. ಇನ್ನೊಂದ್ಸತಿ ಮದುವೆ ಉಟ್ಕೊಂಡು ಹೋಗೋದು ಬೇಡವಾ ನಾನು? ದರ್ದ್ರ ನನ್ನ ಮಗನೇ, ಎಂತ ಕೆಲಸ ಮಾಡ್ದೆ ನೀನು? ಇಂಥ ಮೋಸ ಮಾಡಕ್ಕೆ ಎಷ್ಟು ಸಿಂಕಾಯ್ಕ ಕೂತಿದ್ಲ ನೀನು? ಓದನ್ನೇ ಮನೆಯಿಂದ ತೊಳ್ಬಿಟ್ಟು ಬಾಕ್ಲ ಕಟ್ಟೆ ಕಣವ ಹಾಕಿವ್ನಿ.
ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ.
ಅಂದ್ರು ಮಾತ್ರ ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ಒಡ್ಡೋಗು ಇಲ್ಲಿಂದ. ನನ್ನ ಮಗ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೀನಿ ಮಗ, ಈ ತರ ಮೋಸ ಮಾಡ್ಬೇಕು ಅಂದ್ಬಿಟ್ಟು, ಈ ತರ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ? ಅಲ್ಲ, ಸೀರೆ ನೋಡಿ ಮಗ ಅಂತ ತಂದಿದ್ದಾನು. ಥೂ, ನಿನ್ ಬಾಯಲ್ಲಿ ಮುನ್ನಾಕ ಸುಮ್ ಕೂತ್ಕೋ. ನಿಂಗೆ ಸೀರೆ ಇಟ್ಕೊಂಡಿದ್ದು ನಿನ್ಗೆ. ಅಲ್ಲ, ಸೀರೆ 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 ಅಂತ ಇಲ್ಲಿ ಮಗಳ ಜೀವನ ಹಾಳಾಯ್ತದ, ಅದ್ರ ಬಗ್ಗೆ ಕೆಲಸ ಮಾಡ್ಕತ್ತಲ್ಲ ನೀನು. ಸೀರೆ ಅಂತ ಸೀರೆ, ಇನ್ನೊಂದ್ಸತಿ ಆ ಸೀರೆ ಗೀರೆ ಸುದ್ದಿ ಹತ್ತದ ಮಾತ್ರ ನಿಂದು ಸುಮ್ಮನೆ ನಾಯಿ ಗೋಡೆ ಹೊಡೆದು ಮನೆ ಹಚ್ಕೊಟ್ಬಿಡ್ತೀನಿ ನಾನು. ಹತ್ತಿರ ಕೋಪಕ್ಕೆ ನಿನ್ನಿಂದ ಈ ತರ ಜೀವನ ಹಾಳಾಗಿದ್ದು ನಂದು. ನಾನು ಹವತ್ತೆ ಬೇಡ, ಮದ್ವೆನೇ ಬೇಡ, ಎಂತದ್ದು ಬೇಡ. ಒಬ್ಬನ್ ಕಟ್ಕೊಂಡೆ ಸಾಕು ಅನ್ಬೋಸಿರೋದು, ಇನ್ನೊಬ್ಬನ ಮದುವೆ ಅಂತ ಬಿಡ್ಕೊಂಡೆ ನಾನು. ದುಡ್ಡು ಆಸೆಗೆ ಶ್ರೀಮಂತ ಮದುವೆ ಮಾಡ್ಕೊಂಡು ಮಾಡ್ಕೊಂಡ್ಬಿಟ್ಟು ಜೀವ ತೆಗೆದ್ಬಿಟ್ಟು ಮಾಡ್ಬಿಟ್ಟು ಇವತ್ತು ನನ್ನ ಜೀವನ ಹಾಳು ಮಾಡ್ತಾ ಕೂತಿದ್ದೀನಿ. ನೀನು ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೋ. ಸೀರೆ ಸೀರೆ ಅನ್ನುವೆ, ಸೀರೆ ಸುದ್ದಿ ಹತ್ಕಡೆ. ಇನ್ನೊಂದ್ಸತಿ ನಿನ್ನ ಬಾಯಲ್ಲಿ ಸೀರೆ ಸುದ್ದಿ ಬಂತು ಅಂದ್ರೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಹುಷಾರು. ಓ, ಏನ್ ನೀನೇ ಸರಿಯಾ? ಏನು ಎಷ್ಟು ವರ್ಷ ಸೀರೆ ಉಟ್ಕೊಂಡಿಲ್ಲ ನೀನು? ಏ, ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು ಒಳ್ಳೆ. ಅಯ್ಯೋ, ಸರಿ ಕತ್ ಬುಡ್ನೆ ಆತಾಗೆ ನೀನು. ಸರಿ ಕತೆ ಆಯ್ತು ಬುಡ್ನೆ. ಸುಮ್ಕಿರ ಮಲಗಿದ್ದೆ ಗಡಿ ನೀನು. ಇದೊಳೆ ಸರಿ ಆಯ್ತಪ್ಪ. ಆ, ಬಿಡು, ಆಯ್ತು ಬುಡ್ಡೆ, ನನ್ಗೇನು ಸರಿ ಬಿಡು, ಆಯ್ತು. ನಿಂದೊಳೆ ನಿಂದೊಳೆ ಚೀಟೆ ಜಗಳ ಕಣ್ ಮಗ. ನನಗೆ ಬೈತಾ ಕುಂತಾಳೆ ನೋಡು, ಎಷ್ಟು ಮಟ್ಟಿಗೆ ಬೈತಾಳೆ. ಇದಾನೆ ಪೂಸಿ ಮಾಡ್ಬೇಕ ನಿನ್ನ ಮಾತೆ ತೋರ್ಸಾಕು. ಸೀರೆ ಸೀರೆ ಅಂತೀಯಲ್ಲ, ಎಷ್ಟು ವರ್ಷ ಸೀರೆ ಉಟ್ಕೊಂಡಿಲ್ವ ಕಣೆ ನೀನು? ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೊಂಡು ಸರಿ ನೀನು.
ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ, ಅತ್ತೆ ಮಾವ, ಅತ್ತೆ ಮಾವ, ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ, ಅತ್ತೆ ಮಾವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.